ನೋಡ್ರಿ, ಸೂಪರ್ ಆಗಿರುವಂತ ಸಾರಿನ ಪುಡಿ, ಘಮ ಘಮಿಸುವಂತ ಸಾರಿನ ಪುಡಿ ರೆಡಿ ಆಯ್ತು. ಅಥವಾ ಸಾಂಬಾರ್ ರಸಂ ಅಂತಾರಲ್ರಿ, ಆ ಪೌಡರ್ ಮಾಡೇನಿ. ಬಹಳ ಮಸ್ತ್ ಆಗ್ಯದ್ರಿ. ಈಗ ನೀವು ಮಠದೊಳಗೆಲ್ಲ ಸಾರು ಉಣ್ತಿರಲ್ಲ, ಘಮ ಘಮ ಅಂತಿರ್ತದಲ್ಲ, ಅದೇ ಸಾರಿನ ಪುಡಿ ಇವತ್ತು ನಾನು ಮಾಡೇನಿ. ಇದನ್ನ ಹೆಂಗ್ ಮಾಡೇನಿ, ಏನ್ ಮಾಡೇನಿ ಅಂತ ನೋಡ್ಬೇಕಂದ್ರ ಜೈ ಶ್ರೀರಾಮ್ ನನ್ನ ಯೂಟ್ಯೂಬ್ ಫ್ಯಾಮಿಲಿ, ನಿಮಗೆಲ್ಲರಿಗೂ Hubballi Adugemane and life ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋ ಇಷ್ಟ ಆಯ್ತಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಈಗ ನೋಡ್ರಿ, ಹವೀಜ ತಗೊಂಡಿದ್ದೀನಿ. ಒಂದ್ 5 ಗ್ಲಾಸ್ ಅಷ್ಟು ಹವೀಜ ಅದ. ಮೊದ್ಲೇ ತಂದಾಗ ಇದನ್ನ ಹುರಿದ್ ಇಟ್ಕೊಂಡಿದ್ದೆ, ಆದ್ರ ಹಂಗ್ ಮಾಡೇ ತಿರುಗಿ 4ರಿಂದ 5 ತಿಂಗಳಾಗಿತ್ತು. ಅದಕ್ಕೆ ಏನ್ ಮಾಡ್ಬೇಕು, ಈಗ ಮತ್ತೆ ಮಿಕ್ಸಿಗೆ ಹಾಕೊಂಬಂದ ಒಂದ್ಸಲ ಬಿಸಿ ಮಾಡ್ಕೊಂಡ್ಬಿಡೋದು. ಇದನ್ನ ಭಾಳ ಹುರಿಬೇಕಂತಿಲ್ಲ, ಬಿಸಿ ಆಗ್ಬೇಕು ಅನ್ನೋದಕ್ಕ ಸಣ್ಣ ಉರಿ ಒಳಗಿಟ್ಟೆ ಇದನ್ನ ಹುರಿಲಿಕತ್ತಿದ್ದೆ. ಇಲ್ಲಿ ನೋಡ್ರಿ ಹೆಂಗ ಇದು ಮಾಡೋದಂದ್ರ ಕಲರ್ ಬರ್ಬೇಕು ಏನೂ ಇಲ್ಲ. ಯಾಕಂದ್ರ ಫಸ್ಟ್ ಟೈಮ್ ಹುರಿಯೋ ಮುಂದೆ ನಾನು ಚಂದಾಗಿ ಹುರಿದಿಟ್ಟಿದ್ದೆ. ಮಸಾಲೆ ಪುಡಿ ಮಾಡೋ ಮುಂದೆ ನಾನು ಒಮ್ಮೆ ಹವೀಜ ಅಷ್ಟು ಹುರಿದ್ ಇಟ್ಕೊಂಡಿದ್ದೆ. ಈಗ ನನಗೆ ಯಾವಾಗ ಬೇಕು ಅವಾಗ ಬೇಕಂದಾಗ ಬಿಸಿ ಮಾಡ್ಕೊಂಡ್ರೆ ಸಾಕು. ಈಗ ಅದನ್ನು ಬಾಜುಕಿಟ್ಟೆ. ಈಗ ಒಂದ್ ಪ್ಯಾನ್ ಕಾಯ್ಲಿಕ್ಕಿಟ್ಟೆ, ಅದ್ರೊಳಗ ಜೀರಿಗೆ ತಗೊಂಡೇನಿ. ಅಳತಿ ಹೆಂಗಂದ್ರ ರೀ, 1 ಗ್ಲಾಸ್ ಹವೀಜ ಇದ್ರ 1 ಸ್ಪೂನ್ ಜೀರಿಗೆ ಆ ಅಳತಿ ಮೇಲೆ. ಈಗ 4 ಗ್ಲಾಸ್ ಹವೀಜದ್ದು ನಾನು ಸಾರಿನ ಪುಡಿ ಮಾಡ್ಲಿಕತ್ತೀನಿ ಅಂದ್ರ 4 ಸ್ಪೂನ್ ಜೀರಿಗೆ ಬೇಕು. ಅದನ್ನ ಹುರಿದು ತಕ್ಕೊಂಡೆ. ಈಗ ನೆಕ್ಸ್ಟ್ ನಾನು ಇದಕ್ಕ ಸಾಸಿವೆ ಹಾಕ್ಲಿಕತ್ತೇನೆ. ಅದು ಕೂಡ 1 ಸ್ಪೂನ್ ಸಾಸಿವೆ, ಆ ಪ್ರಕಾರ 4 ಸ್ಪೂನ್ ಸಾಸಿವೆ. ಅದಕ್ಕಿಂತ ಒಂಚೂರು ಹೆಚ್ಚಿದ್ರು ಕೂಡ ನಡೀತದ. ಅಂದ್ರೆ 1 ಗ್ಲಾಸ್ ಅಳತಿದಕ್ಕ 1 ಸ್ಪೂನ್ ಆ ಪ್ರಕಾರ. ಈಗ 4 ಸ್ಪೂನ್ ಮೇಲೊಂದ್ ಚೂರ್ ಹಾಕಿದ್ದೇನೆ ಅಷ್ಟೇ. ಅದು ಹುರಿದು ತೆಗದ್ಮೇಲೆ ಮೆಂತೆ ಹುರಿಯೋಣಂತ. ಮೆಂತೆ ಏನದರಲ್ರಿ ಸ್ವಲ್ಪ ಜಾಸ್ತಿ ಹಾಕ್ಬೇಕಾಗ್ತದ್ರಿ. ಅಂದ್ರ 1 ಗ್ಲಾಸಿಗೆ 2 ಸ್ಪೂನ್ ಮೆಂತೆ ಆ ಪ್ರಕಾರ ತಗೊಂಡೇನಿ. ಅದಕ್ ಅರ್ಧ ಚಮಚ ತುಪ್ಪ ಹಾಕಿ ಹುರಿಬೇಕ್ರಿ. ಇದು ಏನ ಸಾರಿನ ಪುಡಿ ಆಗ್ತದಲ್ರಿ, ಭಾರಿ ಮಸ್ತ್ ಆಗ್ತದ್ರಿ. ನೋಡ್ರಿ ಕಲರು ಕೂಡ ನೋಡ್ರಿ ಎಷ್ಟು ಕೆಂಪಗಾಗ್ಯದ. ಹಿಂಗ್ ಹುರಿಬೇಕ್ರಿ, ಸಣ್ಣ ಉರಿ ಒಳಗಿಟ್ಟೆ ಹುರಿಬೇಕು. ನಾವ್ ಯಾವ್ದೇ ಪದಾರ್ಥ ಹುರಿದ್ರು, ನೀವು ಚಟ್ನಿ ಪುಡಿ ಮಾಡ್ಲಿ, ಮಸಾಲೆ ಪುಡಿ, ಸಾರಿನ ಪುಡಿ, ಮೆಂತೆ ಹಿಟ್ಟು ಯಾವ್ದೇ ಮಾಡ್ರಿ, ಸಣ್ಣ ಉರಿ ಒಳಗಿಟ್ಟು ಹುರಿದ್ರ ಕಮ್ಮಗ ಚಲೋ ಆಗ್ತದ. ಈಗ ಮೆಣಸು ತಗೊಳಕತ್ತೀನಿ. ಮೆಣಸು ಕೂಡ 1 ಗ್ಲಾಸ್ ಹವೀಜಕ್ಕ 1 ಸ್ಪೂನ್ ಮೆಣಸು, ಹಂಗ 4 ಸ್ಪೂನ್ ಮೆಣಸದ ಇದು. ಈಗ ಇದನ್ನು ಕೂಡ ಚಂದಾಗಿ ಹುರ್ಕೊಂಡ್ಬಿಡೋಣಂತ. Thank you so much. ಬಹಳಷ್ಟು ಜನ ಕಮೆಂಟ್ ಮಾಡ್ಲಿಕತ್ತೀರಿ, ನನಗ ಖುಷಿ ಆತು ನೋಡ್ರಿ. ಅದಕ್ಕ ನಾನು ಬಿಡ್ಲಿಲ್ಲ, ಅಮಾಸಿ ಒಳಗ ಸಾರಿನ ಪುಡಿ ಮಾಡೋದ್ ನಿಮಗ ತೋರಿಸ್ಲಿಕತ್ಬಿಟ್ಟೇನಂತ. ಈಗ ನೋಡ್ರಿ, next last and best item ಕರಿಬೇವು. ಅದನ್ನು ಕೂಡ ಹುರಿದು ತಕೊಂಡ್ಬಿಡೋಣಂತ. ಕಮ್ಮಗಿರ್ತದ್ರಿ. ಒಮ್ಮೊಮ್ಮೆ ನಮಗ ಕರಿಬೇವು ಕೊತ್ತಂಬರಿ ಸಿಗ್ತಿರುದಿಲ್ಲ, ಆ ಟೈಮ್ನಾಗ ನಾವ್ ಈ ರೀತಿ ಹುರ್ಕೊಂಡ್ಬಿಟ್ರೆ ಚಲೋ ಆಗ್ತದ. ಈಗ ನೋಡ್ರಿ, 4 ಗ್ಲಾಸ್ ಹವೀಜ ಅಷ್ಟೇ ತಗೋತೇನೆ ನಾನು, ಹೆಚ್ಚಿಗೆ ತಗೊಳ್ಳೋದಿಲ್ಲ. ಅಳತೆ ಕರೆಕ್ಟ್ ನಾವ್ ಮಾಡ್ಕೋಬೇಕ್ರಿ, ಅಂದಾಗ ನಿಮಗ ಟೇಸ್ಟ್ ಆಗ್ತದ ಅದು ಸಾರಿನ ಪುಡಿ.
ಉಳ್ದಿದ್ ಹವೀಜ ಏನದಲ್ಲ ಹಂಗೆ ಮಿಕ್ಸಿಗೆ ಹಾಕಿಟ್ಕೋತೀನಿ. ಯಾವಾಗಾದ್ರೂ ಒಂದ್ ಸ್ವಲ್ಪ ಭಾತ್ ಮಾಡೋ ಮುಂದ ಅಥವಾ ಬೇರೆ ಎದಕ್ಕಾದ್ರೂ ಬೇಕಂದಾಗ ಹವೀಜ ಪುಡಿ ಅಂತಿತ್ತಂದ್ರೆ ಚಲೋ ಆಗ್ತದಂತ ಸಪ್ರೇಟ್ ಹುರಿದ್ ಮಾಡಿ ಮಿಕ್ಸಿಗೆ ಹಾಕಿ ಇಟ್ಕೊಂಡ್ಬಿಡ್ತೇನೆ ನಾನು. ಈಗ ನೋಡ್ರಿ ಆರ್ಲಿಕ್ಕೆ ಬಿಟ್ಬಿಟ್ಟಿದ್ದೆ ರೀ ಇದಿಷ್ಟು ಮಸಾಲೆ. ಈಗ ಇದನ್ನ ಮಿಕ್ಸಿಗೆ ಹಾಕೋಣಂತ ಫುಲ್ ನೈಸ್ ರುಬ್ಬಬೇಕ್ರಿ, ಜರಡಿ ಹಿಡಿಬೇಕಂತ ಏನಿಲ್ಲ, ಫುಲ್ ನೈಸ್ ಮಿಕ್ಸಿಗೆ ಹಾಕೊಂಡ್ಬಿಟ್ರೆ ಸಾಕಿದು. ಆಮೇಲೆ ಆರಿದ ಮೇಲೆ ಹಾಕ್ಬೇಕ್ರಿ. ಆರುದಂದ್ರೆ ಹೆಂಗ, ಫುಲ್ ಆರಿ ಇವತ್ತು ಹುರಿದು ನಾಳೆ ಮಿಕ್ಸಿಗೆ ಹಾಕೋದು ಹಂಗಲ್ಲ, ಇಮಿಡಿಯೇಟ್ ಆರಿದ ಕೂಡಲೇ ಹಾಕ್ಬೇಕಷ್ಟೇ. ಅಂದಾಗ ನಿಮಗ ಚಲೋ ನೈಸ್ ಪೌಡರು ಸಿಗ್ತದ, ಆಮೇಲೆ ಟೇಸ್ಟ್ ಕೂಡ ಕೆಡಂಗಿಲ್ಲ. ಇಲ್ಲಾಂದ್ರೆ ಏನಾಗ್ತದ, ವಾಸನೆ ಎಲ್ಲ ಹೋಗ್ಬಿಡ್ತದ್ರಿ. ಸ್ವಲ್ಪ ಮೆತ್ತಗಾದ್ರೂ ಚಲೋ ಆಗಂಗಿಲ್ಲ ಯಾವುದೇ ಪುಡಿಗಳಾತು. ಈಗ ನೋಡ್ರಿ ರೆಡಿ ಆಯ್ತು. ಇದೇ ರೀತಿ ನಾನು ಎಲ್ಲಾನು ಮಿಕ್ಸಿಗೆ ಹಾಕೋತೀನಿ ಇದನ್ನ ಸಾರಿನ ಪುಡಿ. ಆಮೇಲೆ ಇದ್ರೊಳಗ ಒಣ ಮೆಣಸಿನ್ಕಾಯಿ ಕೂಡ ಹುರಿದು ಹಾಕ್ತಾರೆ, ಒಂದ್ ಸ್ವಲ್ಪ ಎಣ್ಣೆ ಹಾಕಿ ಹುರಿದು ಹಾಕ್ತಾರೆ. ಆದ್ರೆ ನನ್ನ ಹತ್ರ ಒಣ ಮೆಣಸಿನ್ಕಾಯಿ ಏನ್ ಇರ್ಲಿಲ್ಲ, ಹಿಂಗಾಗಿ ನಾನೇನ್ ಮಾಡ್ತೇನೆ ನೋಡ್ರಿ, ನೆಕ್ಸ್ಟ್ ಲಾಸ್ಟ್ ಟ್ರಿಪ್ ಏನಿರ್ತದಲ್ಲ ಅದ್ರೊಳಗ ಖಾರ ಪುಡಿ ಹಾಕ್ಬಿಡ್ತೇನ್ರಿ. ಒಂದ್ 4 ಸ್ಪೂನ್ ಖಾರ ಪುಡಿ ಹಾಕ್ಬಿಡ್ತೇನೆ. ಯಾಕಂದ್ರೆ ಏನಾಗ್ತದ್ರಿ, ನಾನು ಒಬ್ಬಾಕೆ ಏನ್ ಅಡಿಗೆ ಮಾಡ್ತಿರೋದಿಲ್ಲ, ನನ್ ಮಗಳು ಒಮ್ಮೊಮ್ಮೆ ಮಾಡ್ತಿರ್ತಾಳ. ಆ ಹೊತ್ತಿಗೆ ಮಸಾಲೆ ಪುಡಿ ಸಾರಿನ ಪುಡಿ ಡಿಫ್ರೆನ್ಸು ಗೊತ್ತಾಗಂಗಿಲ್ಲ. ಅದಕ್ಕೆ ಏನ್ ಮಾಡೋದು, ಈ ರೀತಿ ಒಂಚೂರ್ ಖಾರ ಪುಡಿ ಹಾಕ್ಬಿಟ್ರ ಡಾರ್ಕ್ ಕಲರ್ ಇರುದು ಸಾರಿನ ಪುಡಿ, ಸ್ವಲ್ಪ ಲೈಟ್ ಕಲರ್ ಇರುದು ಮಸಾಲೆ ಪುಡಿ ಅಂತ ಹೇಳಿದ್ರೆ ಗೊತ್ತಾಗ್ಬಿಡ್ತದ. ಆಮೇಲೆ ನಾನು ಈಗ ಕಲ್ಸೋ ಮುಂದ ಹಿಂಗ್ ಹಾಕ್ಬೇಕಾಗಿತ್ರಿ, ನಾನು ಲಾಸ್ಟ್ ಹಿಂಗ್ ಹಾಕಿನಿ, ಅದು ವಿಡಿಯೋ ಮಿಸ್ ಆಗ್ಬಿಟ್ಟದ. ಹಿಂಗು ಕೂಡ ಹಾಕ್ಬಿಡೋದ್ರಿ, ಬೆಸ್ಟ್ ಆಗ್ತದ. ಸೊ ಹೆಂಗಾಗ್ಯದ ನೋಡ್ರಿ ನಂದು ಸಾರಿನ ಪುಡಿ ಮಾಡಿಟ್ಟಿನಿ. ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.